ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನನಗೆ ಡೈಲಿ ಇದೇ ಜಾಗದಲ್ಲಿ ಶುರು ಮಾಡಿ ಶುರು ಮಾಡಿ ಬೋರ್ ಅನಿಸುತ್ತೆ. ಇದೇನು ಇಲ್ಲೇ ಶುರು ಮಾಡ್ತಾರೆ ಅಂತಲ್ಲ. ಅಡುಗೆ ಮನೆ ಯಾವಾಗಲೂ ರೆಡಿ ಅಂದರೆ ಕೊನೆ ಸತಿ ಆಚೆ ಹೋಗ್ಬೇಕಾದ್ರೆ ಅಡುಗೆ ಮನೆಗೆ ಬಂದು ಹೋಗೋದು ರೂಢಿ ಇರುತ್ತಲ್ಲ. ಹಾಗಾಗಿ ನಿನ್ನೆ ವ್ಲಾಗ್ನೆಲ್ಲ ನೋಡಿದ್ರೆ ಗಂಗಾವ್ರ ಮನೇಲಿ ದೇವ್ರು ಬಂದಿತ್ತು, ರಾತ್ರಿ ಭಜನೆ ಎಲ್ಲ ಇತ್ತು. ಬಂದಿದ್ದು ಟೈಮ್ ಬಂದು ಆಲ್ರೆಡಿ 2:30-3 ಗಂಟೆ ಆಗಿತ್ತು. ನಿದ್ದೆ ಬೇರೆ ಸರಿ ಇಲ್ಲ. ಇವತ್ತು ಬೆಳಗ್ಗೆ ಈಗ ಫ್ರೆಶ್ ಆಗಿ, ಅಂದರೆ ಇವತ್ತು pooje, ನವಗ್ರಹ pooje, ಹಾಗೆ ದೇವ್ರು ಇವತ್ತು ಹೊರಡುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು 7:30ಗೆಲ್ಲ ಬಾ ಅಂತ ಅಂದಿದ್ರು. ಟೈಮ್ ಬಂದು ಇವಾಗ 9 ಗಂಟೆ ಆಗೋಗಿದೆ. ಇನ್ನೂ ಕೂಡ ಹೋಗೋಕ್ಕಾಗಿಲ್ಲ. ಎದ್ದಿದ್ದೆ 7, 7:30 ಆಗಿತ್ತು. ಅದಾದಮೇಲೆ ಸ್ವಲ್ಪ ಆಚೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದು ಸ್ವಲ್ಪ ಲೇಟ್ ಆಯಿತು. ಇವಾಗ ರೆಡಿಯಾಗಿದ್ದೀನಿ, ಗಂಗಾ ಮನೆ ಹತ್ರ ಹೋಗೋಣ ಅಂತ ಹೇಳಿ, ಅಂದರೆ pooje ಎಲ್ಲ ಇದೆಯಲ್ಲ ಅದಕ್ಕೋಸ್ಕರ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ youtube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ವಿಡಿಯೋ ನೋಡಿ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡ್ತೀನಿ. ಏನಾಯ್ತು, ಚೆನ್ನಾಗಿ ಬಂದಿಲ್ವಾ?
ಹಾಂ.
ಬೇಗ ಹೊರಡೋ ಬರದಲ್ಲಿ ಈ ರೀತಿ ದೂರದಲ್ಲಿರ್ತಕ್ಕಂಥ ದಾಸವಾಳ ಗಿಡದಲ್ಲಿ ಹೂಗಳನ್ನ ಬಿಡಿಸಿರಲಿಲ್ಲ. ನನಗೆ ಗಿಡದಲ್ಲಿ ಹೂಗಳನ್ನ ನೋಡಿದ್ರೆ ಅಯ್ಯೋ ಬಿಡಿಸಿ ಫೋಟೋ ಕೇಳ್ಬೋದಿತ್ತು ಅಂತ ಅಂದ್ಕೊಂಡು ಅವನ್ನೆಲ್ಲ ಬಿಡಿಸಿದೆ. pooje ಆಲ್ರೆಡಿ ಆಗಿತ್ತು, ಅಂದರೆ ಹತ್ರದಲ್ಲಿರ್ತಕ್ಕಂಥ ಹೂಗಳೇ ಬೇಕಾದಷ್ಟಿದ್ದು ಅವನ್ನೆಲ್ಲ ಬಿಡಿಸ್ಕೊಂಡು ನಾನು pooje ಮುಗಿಸಿದ್ದೆ. ಆದರೂ ಕೂಡ ಈ ದಾಸವಾಳ ಗಿಡದಲ್ಲಿ ಇನ್ನೂ ಒಣಗೋಗುತ್ತೆ ಅಂತ ಹೇಳಿ ಹೂಗಳನ್ನೆಲ್ಲ ಬಿಡಿಸಿ ನಾನು ಫೋಟೋಗಳಿಗೆ ಬಾಗಿಲಿಗೆ ಎಲ್ಲ ಇಡೋಣ ಅಂತ ಹೇಳಿ ಇನ್ನೇನು ಗಾಡಿ ಹತ್ಕೊಬೇಕು ಆವಾಗ ಹೋಗಿ ನಾನು ನಮ್ಮ ಮನೆಯವ್ರನ್ನ ವೆಯ್ಟ್ ಮಾಡಿ ಅಂತ ಹೇಳಿ ಹೋಗಿ ಹೂನೆಲ್ಲ ಬಿಡಿಸ್ಕೊಂಬಂದೆ. ಅದರೊಳಗಡೆ ಆಲ್ರೆಡಿ ತಿಂಡಿ ರೆಡಿಯಾಗಿತ್ತು. ಭಟ್ರು ಬಂದಿರೋದ್ರಿಂದ ಅಡುಗೆ ಕೆಲಸ ಏನಿರೋದಿಲ್ವಲ್ಲ, ಸ್ವಲ್ಪ ಲೇಟಾಗಿ ಬಂದರೂ ನಡೆಯುತ್ತೆ. ಅಡುಗೆ ನಮ್ಮದೇ ಆಗಿದ್ದರೆ ಬೇಗ ಬರಬೇಕಿತ್ತು. ತಿಂಡಿ ಚಿತ್ರಾನ್ನ ನಮ್ಮನೆಯವರು ಅವರತ್ತೆ ಹಾಗೆ ಬಂದಿರತಕ್ಕಂಥ ಸ್ವಲ್ಪ ನೆಂಟರಿಷ್ಟೆಲ್ಲ ತಿಂಡಿ ಕೂತ್ಕೊಂಡಿದ್ರು. ನಾನು ಅವರಿಗೆ ತಿಂಡಿ ಬಡಿಸಿ ಅದಾದಮೇಲೆ ನಾನು ಗಂಗಾ ತಿಂಡಿ ಕೂತ್ಕೊಂಡ್ವಿ. ಗಂಗಂಗೆ ತಿಂಡಿನ ನಮ್ಮನೆಯವರು ಬಡಿಸ್ತಾ ಇದ್ದರೆ ಅವಳು ಬೇಡ ಬೇಡ ಅಂತ ಅಂದರೂ ಕೂಡ ನಮ್ಮನೆಯವರು ಸ್ವಲ್ಪ ತಿನ್ನು ಅಂತ ಹೇಳಿ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಅವಳು ಬೇಡ ಕಣಪ್ಪ ಹೆಚ್ಚಾಗುತ್ತೆ ಅಂತ ಈ ಥರ ಮಾತಾಡ್ತಾ ಇದ್ವಿ ಅಷ್ಟೇ. ಅಷ್ಟರಲ್ಲಿ ಐನವ್ರು ಬಂದರು. ಐನವ್ರು ಬಂದ ಮೇಲೆ pooje ಕೂತ್ಕೊಂಡ್ವಿ. pooje ತಿಂಡಿ ತಿಂದೆ pooje ಮಾಡ್ಬೋದಂತ ನೀವು ಕೇಳೋದಾದರೆ ಯಾವುದೇ ಪೂಜೆಗಳನ್ನಾಗಲಿ ಹಸಿವಿನಿಂದ ಹೊಟ್ಟೆ ಹಸ್ದಿದೆ ಅಂತ pooje ಮಾಡೋದ್ರಲ್ಲಿ ಅರ್ಥವಿಲ್ಲ. ಯಾಕಂತಂದರೆ ದೇವರು ಹೊಟ್ಟೆ ಒಳಗಿರೋದೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊ ಅಂತ ಏನು ಹೇಳೋದಿಲ್ವಲ್ಲ. ಅದಕ್ಕೋಸ್ಕರ ತಿಂಡಿ ತಿಂದೆ ಗಂಗಾ ಜೀವನ್. ಆದರೆ ಮನು ತಿಂಡಿ ತಿಂದಿರಲಿಲ್ಲ. ಕಾರಣ ಅವನು kodamma ನ pooje ಮಾಡಬೇಕು, ನಾನೀಗ ಬೇಡ ತಿಂಡಿ, ನನ್ನ pooje ಎಲ್ಲ ಮುಗಿದ ಮೇಲೆ ತಿಂತೀನಿ ಅಂತೇಳಿ ಅವನೊಟ್ಟಿಗೆ ನವಗ್ರಹ pooje ಎಲ್ಲ ಮುಗಿದ ಮೇಲೇ ತಿಂಡಿ ಕೂತ್ಕೊಂಡ. ನಾವೆಲ್ಲರೂ ಕೂತ್ಕೊಂಡು ಪೂಜೆನ ನೋಡ್ತಾ ಇದ್ವಿ. pooje, ನವಗ್ರಹ pooje, ಗಂಗಾ ಮತ್ತು ಜೀವನ್ ಮದುವೆ ಆದಮೇಲೆ ಜೋಡಿಲಿ ಕೂತ್ಕೊಂಡು ಮಾಡ್ತಾ ಇರೋದು ಇದು ಮೊದಲನೇ pooje. ನಾನು ನೋಡ್ತಾ ಇರೋ ಮೊದಲನೇ pooje, ಮೇ ಬಿ ಮೊದಲನೇ ಪೂಜೆನೇ ಇರ್ಬೋದು. ಈ ಆಗಸ್ಟಲ್ಲಿ ಕೊನೆ 26 28 ಅನಿಸುತ್ತೆ ಮೇ ಬಿ ಗಂಗನ ಮದುವೆಯಾಗಿ ಒಂದು ವರ್ಷ. ಯಪ್ಪ, ಒಂದು ವರ್ಷ ಆಯಿತಾ, ಯಾವ ರೀತಿ ಕಳೆದೋಯ್ತು ನೋಡಿ. ಮದುವೆ ಸೆಟ್ಟಾಗಿ ಈಗೆಲ್ಲೋ ನಾವಿನ್ನೂ ಓಡಾಡಿ shopping ಎಲ್ಲ ಮುಗಿಸ್ದಂಗಿದೆ, ಆಲ್ರೆಡಿ ಒಂದು ವರ್ಷ ಆಗೋಯ್ತು. ದಿನಗಳೇ ಹೀಗೆ ಆಗೋದಷ್ಟೇ, ಟೈಮ್ ಕಳೆದೋಗೋದೇ ಗೊತ್ತಾಗೋದಿಲ್ಲ. ಫೈನಲ್ ಇವಾಗ pooje ಎಲ್ಲ ಶುರುವಾಯಿತು. pooje ನವಗ್ರಹ pooje ಇನ್ನು ಅಷ್ಟೇ ಇದ್ದಿದ್ದು. ಇನ್ನು ಕೊಡಮ್ಮನಿಗೆ ಅಖಂಡನ ಬೆಳಗಿನ ಜಾವಕ್ಕೆ, ಅಂದರೆ ದೀಪವನ್ನು ಬೆಳಗಿನ ಜಾವ ಎಲ್ಲರೂ ಏಳೋದಕ್ಕೂ ಮುಂಚೆ, ಬೆಳಕು ಹರಿಯೋದಕ್ಕೂ ಮುಂಚೆ ದೀಪವನ್ನು ತಗೊಂಡೋಗಿ ಹಸಿರು ಗಿಡದ ಬುಡಕ್ಕೆ ಇಟ್ಟು ಬರಬೇಕು. ಅದನ್ನೆಲ್ಲ ನಾನು ಬರೋದ್ರೊಳಗಡೆ ಬೆಳಗಿನ ಜಾವನೇ ಮಾಡಿದರು. ಹಾಗಾಗಿ ನವಗ್ರಹ pooje ಒಂದೇ ಇದ್ದಿದ್ದು. ಇನ್ನು ಕೊಡಮ್ಮನಿಗೆ pooje ಮಾಡಿಕೊಂಡು ನೈವೇದ್ಯ ಮಾಡಿಕೊಂಡು ಹೊರಡುತ್ತಾರೆ, ಅಲಂಕಾರ ಮಾಡಿಕೊಂಡು. ಅಂದರೆ ಇವ್ರು ಮತ್ತೆ ಇನ್ನೊಬ್ಬರು ಚಿಕ್ಕಪ್ಪರ ಮನೆಗೆ, ಅಂದರೆ ಗಂಗವ್ರ ಚಿಕ್ಕಪ್ಪರ ಮನೆಗೆ ಇವತ್ತು ನೈಟ್ ಅವ್ರ ಮನೇಲಿರುತ್ತೆ. ನಾಳೆ ಬೆಳಗ್ಗೆ ಅವ್ರ ಮನೇಲಿ ಮಾಮೂಲಿ ಅಂತೆ ನವಗ್ರದಾನ ಕೊಟ್ಟು ಅಲ್ಲಿಂದ kodamma ಹೋಗೋದು. pooje ಎಷ್ಟೊತ್ತಿಗಾಯಿತು ಅಂತ ಅಂದರೆ pooje ಮುಗಿಯೋದ್ರೊಳಗಡೆ 12 ಗಂಟೆ ಆಯಿತು ಅನ್ಸುತ್ತೆ ಮೇ ಬಿ. ಐನವ್ರು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಇವಾಗ ಶ್ರಾವಣ ಇರೋದ್ರಿಂದ ಐನವ್ರುಗಳಿಗೆ ಸ್ವಲ್ಪ ಬ್ಯುಸಿ, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಬಂದರು. ಮೇ ಬಿ ನಾನು ನನ್ನ ನಾದಿನಿ ಮತ್ತು ಇನ್ನೊಂದು ಫಂಕ್ಷನ್ ಇತ್ತು ನಮಗೆ ಬೆಟ್ಟದಳ್ಳಿಲಿ, ಆರಾಧನೆಗೆ ಹೋಗಬೇಕಿತ್ತು. ನಾನು ನಮ್ಮ ಮನೆಯವರು ಹೋಗೋಣ, ಇಲ್ಲಿ pooje ಮುಗಿಯೋದ್ರೊಳಗಡೆ ಹೋಗಿ ಬರೋಣ ಅಂತಲೇ ಬಂದಿದ್ದು. ಆದರೆ ಗಂಗಾ ಮತ್ತು ಇನ್ನೇನು ಅಪ್ಪಪ್ಪ ಹೋಗಿ ಬರ್ತಾರೆ ಬಿಡಿ ಅಂತ ಅಂದರು. ಅದಕ್ಕೋಸ್ಕರ ಮತ್ತು ನನ್ನ ನಾದಿನಿ ಮಗ ಮತ್ತು ನಮ್ಮ ಮನೆಯವರು ಅಲ್ಲಿಗೆ ಹೋದರು, ನಾನು ಹೋಗಲಿಲ್ಲ. ಅದರಿಂದ ಈ ಪೂಜೆಯಲ್ಲಿ ಉಳ್ಕೊಳಕ್ಕೆ ಅವಕಾಶ ಆಯಿತು ಅಂತಲೇ ಹೇಳ್ಬೋದು. ಗಂಗನ್ ನೋಡಿ ಮನುನ ಎಷ್ಟು ಕೇರ್ ಮಾಡ್ತಾಳೆ. ಇವಾಗ ಮನು ಕೂಡ ಗಂಗಾ ಜೀವನ್ ಜೊತೆಲೇ ಇರೋದು. ಎಲ್ಲರೂ ಕೂಡ ಬೆಂಗಳೂರಲ್ಲಿ 3 ಜನನೂ ಇರೋದು. ನನಗೆ ಮದುವೆ ಆದಮೇಲೆ ಫ್ರೀಯಾಗಿ ಅವರು ಸಿಗ್ತಾ ಇರೋದೇ ಕಡಿಮೆ. ನೋಡಿ, ಹಾರ ಹಾಕ್ಕೊತೀರಾ ಮಲ್ಲೆ ಹೂದು ಅಂತ ಕೇಳಿದ್ರು. ಹಾರ ಹಾಕ್ಕೊಂಡು ಈ ರೀತಿಯಾಗಿ ಎಲ್ಲರೂ ಆಶೀರ್ವಾದ ಸಿಕ್ತು ಅಂತಲೇ ಹೇಳ್ಬೋದು. ಮದುವೆ ಆದ ವರ್ಷಕ್ಕೆ ಇನ್ನೇನು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ಅಷ್ಟರಲ್ಲಿ ಒಂದು pooje ಆಗಿದ್ದು ತುಂಬ ಒಳ್ಳೆಯದು ಅಂತ ಅನಿಸ್ತಿತ್ತು. ಗಂಗಾ ತುಂಬ ಮುದ್ದಾಗಿ ಕಾಣ್ತಾಯಿದ್ಲು. ನಾವಂತೂ ಕಾಮಿಡಿ ಮಾಡ್ತಾಯಿದ್ವಿ ಅವಳನ್ನು, ಚೆನ್ನಾಗಿ ಕಾಣ್ತೀಯ ಅಂತ. ಅವಳಿಗೆ ಜ್ಯುವೆಲರೀಸ್ನೆಲ್ಲ ಜಾಸ್ತಿ ಹಾಕ್ಕೊಳೋದು ಇಷ್ಟ ಆಗಲ್ಲ, ತುಂಬ ಜಾಸ್ತಿ ಆಯಿತು ಜಾಸ್ತಿ ಆಯಿತು ಅಂತಿದ್ಲು. ಹೆಣ್ಮಕ್ಳು ಒಡವೆ ಹಾಕ್ಕೊಂಡ್ರೆ ಚೆಂದ ಅಂತ ಹೇಳ್ತಿದ್ವಿ. ಬನ್ನಿ ಇವಾಗ pooje ಮುಂದುವರ್ಸೋಣ.
ಶೋಭಿತಲಿಂಗಂ
ವಿಲೋಪಿತಲಿಂಗಂ ಸಂಚಿತಪಾಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ದೇವಗಣಾರ್ಚಿತಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ.
ಮುನಾದಿತಸೇವಿತಲಿಂಗಂ ಭಾವೈಕ್ಯಭಕ್ತಿವಿವೈಲಿಂಗಂ ಧರಕೋಟಿಸ್ಮರಣವಿರಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಲಿಂಗಾಷ್ಟಕಮಿದಂ ಪುಣ್ಯಂ ಯಃ ಪಠೇ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ.
ಪುಣ್ಯಂ ಪಟೇ ಶಿವಸನ್ನಿಧೌ ಶಿವೇ ಸದಮೋದೆ.
ಪಾನೇತೆ ಕಲಾ ಬ್ರಹ್ಮಣೋಪಾದೇಕಲಯಮಾನಾಯುಸ್ತೇಜಸಾಸ್ಮಿ ಕರ್ಪೂರಮಂಗಳನೀರಾಜನಂ ದರ್ಶಯಾಮಿ. ವಿದ್ಯೋಧ್ಯಾಸಂ ಪ್ರಪದ್ಯಾಮಿ ಸದ್ಯೋಭಾಸಾಯ.
ಚಿದಾನಂದ ನಿತ್ಯ ಪೂರ್ಣನಿಗೆ, ನಿತ್ಯ ಪೂರ್ಣನಿಗೆ ಜಯವೆಂದು ಬೆಳಗುವೆ, ಜಯವೆಂದು ಬೆಳಗುವೆ ಸಕಲ ದೇವನಿಗೆ. ಜಯ ದೇವ ಜಯ ದೇವ. ಬೆಂದು ಕಲೆನಾದಾದೆ ಜನೆ ಇಲ್ಲದಂದು, ಜನೆ ಇಲ್ಲದಂದು, ಇಂದೋದರ ಮುಖಲೀಲೆ, ಇಂದೋದರ ಮುಖಲೀಲೆ ಇಲ್ಲದಂದಂದು.
Pooje ಎಲ್ಲ ಮುಗಿದ ಮೇಲೆ ಊಟ ಮುಗಿಸಿದ್ರು. ಐನೂರು ಬಂತಿಗೆ ಊಟ ಬಡಿಸಿದ್ವಿ. ಗಂಗಾ 5 ಜನ ಕೂತ್ಕೊಂಡು, ಮನು ಐನೂರು ಮತ್ತು ಜೀವನ್ ಗಂಗಾ 4 ಜನ ಆದರು. ಇನ್ನೊಬ್ಬರನ್ನ ಕೂರಿಸ್ಕೊಂಡು ಶಾಸ್ತ್ರೋಕ್ತವಾಗಿ 5 ಜನ ಊಟ ಮುಗಿಸಿದ ಮೇಲೆ ನವಗ್ರದಾನನ ವಿಸರ್ಜನೆ ಅಂದರೆ ಐನವ್ರಿಗೆ ಕೊಡೋದು.
ಅದೇ CSC ಸ್ವಲ್ಪ ಸಿಗೋದು ಕಷ್ಟ ಬೇರೆ ಬ್ರಾಂಚ್ಗಳಿಗೆ ಸಿಗ್ತವೆ.
ಊಟ ಮಾಡ್ದಲೇ ನವಗ್ರಹ ದಾನವನ್ನು ಮಾಡಬಾರ್ದು ಅಂತ ಊಟ ಮಾಡಿದ ಮೇಲೆ ಐನವರು ಅದನ್ನೆಲ್ಲ ಪಡ್ಕೊಂಡ್ರು.
ಅದೊಂದು ಈಗ ಬೇರೆ ಕಟ್ ಆಫ್ಗಳು ಎಲ್ಲ ಫುಲ್ ಹೋದ ವರ್ಷಕ್ಕಿಂತ ಕಡಿಮೆ ಮಾಡಾಕವ್ರೆ. ಹೋದ ವರ್ಷದ ಕಟ್ ಆಫ್ ಇದ್ರೆ ಒಂಚೂರು ಸಿಗೋದು. ಈ ವರ್ಷ ಎಲ್ಲ 10,000 15,000 ಒಳಗೆ ಬೀಳ್ಸವ್ರೆ.
ಇದೆಲ್ಲ ಒಂದೊಂದು ಶಾಸ್ತ್ರಗಳಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹಂಗಾಗಿ ಕಷ್ಟ ಆಗಿದೆ. ಎಲ್ಲ ಮ್ಯಾನೇಜ್ಮೆಂಟು ಕರ್ಸ್ಕೊಂಡ್ಬಿಟ್ಟವ್ರೆ, ಅಡ್ಮಿಷನ್ ಮಾಡ್ಕೊಂಡು ಎಲ್ಲ 10-10 ಸಾವಿರ.
ಎಲ್ಲ ಪಡ್ಕೊಂಡ್ಮೇಲೆ ಅಂದರೆ ನವಗ್ರಹ ದಾನ ಎಲ್ಲ ದಾನ ಕೊಟ್ಟ ಮೇಲೆ ಇಲ್ಲಿ ಗಂಗಾ ಮತ್ತು ಜೀವನ್ ಮನುಗೆ ಆಶೀರ್ವಾದ ಮಾಡೋದಕ್ಕೆ ಅಂತೇಳಿ ಕುಂಕುಮ ಇಡೋದಕ್ಕೆ ಹೇಳಿದ್ರು. 3 ಜನ ಮುತ್ತೈದೆಯರು ಕುಂಕುಮ ಇಡಿ ಅವರಿಗೆ ಅಂತ ಹೇಳಿ. ಮೊದಲನೇದಾಗಿ ನಾನೇ ಹೋದೆ. ಗಂಗಾ ಕಾಮಿಡಿ ಮಾಡ್ತಲೇ ಇದ್ಲು, ನಾನು ಜಾಸ್ತಿ ಇಡಬೇಡ ಅಕ್ಷತೆನ, ಕಡಿಮೆ ಇಡು ಅಂತ. ನಾನಿವತ್ತು ಒಂದಿನ ಇಟ್ಕೊಂಡ್ರೆ ಏನೂ ಆಗಲ್ಲ, ಇಲ್ಲಿ ಯಾವುದು ಫೋಟೋಶೂಟ್ ನಡೀತಾ ಇಲ್ಲ, ಸುಮ್ಮನಿರು ಅಂತ ಹೇಳ್ತಾ ಇದ್ದೆ. ಮನುಗೂ ಕೂಡ ಅಕ್ಷತೆ ಇಟ್ವಿ. ಇವತ್ತು ಈ ಥರದ ಫಂಕ್ಷನ್ಗಳು ಅಣ್ಣ ತಮ್ಮಂದಿರ ಮನೇಲಿ ಆಗ್ತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇವತ್ತು ನಿನ್ನೆ ನಾಳೆ 3 ದಿನ ನಾನು ಇಲ್ಲಿ ತೋಟದ ಹತ್ರನೇ ಕಳೆದಿದ್ದೀನಿ. ಇನ್ನು ಹಬ್ಬ ಬೇರೆ ಹತ್ರ ಬರ್ತಾಯಿದೆ. ಹಬ್ಬ ಬಂತು ಅಂತ ಯಪ್ಪ ನನಗೆ ಈ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಒಂಥರ ಜ್ವರ ಬಂದಂಗೆ ಆಗುತ್ತೆ. ಯಾಕಂತಂದರೆ ನಾನು ಲಕ್ಷ್ಮಿನ ಕೆಳಭಾಗದಲ್ಲಿ ಅಂದರೆ ಮನೆಯಲ್ಲಿ ಫಸ್ಟ್ ಫ್ಲೋರಲ್ಲಿ ಕೂರಿಸೋದಿಲ್ಲ, ಮೇಲ್ಗಡೆ ಕೂರಿಸ್ತೀನಿ. ಇಲ್ಲಿ ಜಾಗ ಕಡಿಮೆ ಇರುತ್ತೆ ಓಡಾಡೋದಕ್ಕೆಲ್ಲ ಅಂತ. ಎಲ್ಲ ಸಾಮಗ್ರಿಗಳನ್ನು ಕೂಡ ನಾನು ಮೇಲ್ಗಡೆ ತಗೊಂಡೋಗೋದು ತಗೊಂಬರೋದು ಮರೆತು ಹೋಗಿರ್ತೀನಿ. ಈ ರೀತಿ ಮಾಡಿ ಅಪ್ಪ ತುಂಬ ಸಾಕಾಗುತ್ತೆ. ಈಗ ಹಾಡು ಹೇಳಿ ಅಂತ ಹೇಳ್ತಾಯಿದ್ರು. ಹಾಡನ್ನು ನಮ್ಮ ಅತ್ತೆನೇ ಹೇಳಿದ್ರು, ನೋಡೋಣ ತಡೀರಿ.
ಆರುತಿ ಬೇಗನೆ ಎತ್ತಿರಾರತಿ ಜಾವರಗೆ.
ಬಾದಾಕ ಸಿದ್ಧನೇ ಬಂದ. ಮಂಗ್ಲ ಆ ಕಡೆ ದೊಡ್ಡವಳು, ಈ ಕಡೆ ಚಿಕ್ಕವಳು.
Pooje ಎಲ್ಲ ಮುಗಿದ ಮೇಲೆ ಜೀವನ್ ಮತ್ತು ಗಂಗಾ ಎಲ್ಲ ಹಿರಿಯರ ಹತ್ರನೂ ಕೂಡ ಆಶೀರ್ವಾದ ತಗೊಂಡ್ರು. ಅಂತಂದರೆ ಎಲ್ಲರೂ ಕೂಡ, ಎಲ್ಲ ಹಿರಿಯರು, ಅವ್ರ ಅಜ್ಜಿ ತಾತ ಹಾಗೆ ಜೀವನ್ ದೊಡ್ಡಪ್ಪ ಅಮ್ಮ ಎಲ್ಲರೂ ಕೂಡ ಇದ್ರಲ್ಲ, ಅವ್ರ ಹತ್ರ ಎಲ್ಲ ಆಶೀರ್ವಾದ ತಗೊಂಡ್ಮೇಲೆ kodamma ನ pooje ಮಾಡೋದಕ್ಕೆ ಅಂತೇಳಿ ಐನವ್ರು ಬಂದರು. ಅಂದರೆ kodamma ನ ಕರ್ಕೊಂಡೋಗೋ ಟೈಮ್ ಬಂತು, ಅಂದರೆ ಎತ್ತೋ ಟೈಮ್ ಬಂತು ಅಂತೇಳಿ ಐನವ್ರು ಬರ್ತಾಯಿದ್ದಾರೆ ಅಂತಂದರು. ಮನೆಯವರೆಲ್ಲ pooje ಮಾಡಿರಿ ಅಂತ ಅಂದರು. ಅದಕ್ಕೋಸ್ಕರ ಮನು, ಗಂಗಾ, ಗೀತಾ, ಜೀವನ್ ಎಲ್ಲರೂ ಕೂಡ pooje ಮಾಡಿದ್ರು. pooje ನೀವು ಕೇಳಿದ್ದೀರಾ ಗೀತಾ ಅವರ ಅಪ್ಪ ಇಲ್ವಾ ಅಂತ ಹೇಳಿ, ಗಂಗಾ ಅವರಪ್ಪ, ಸಾರಿ, ಗಂಗವ್ರಪ್ಪ ಎಲ್ಲಿ ಅಂತ ಕೇಳಿದ್ದೀರಾ. ಗಂಗವ್ರಪ್ಪ ಇಲ್ಲ, ಅಂದರೆ ತೀರೋಗಿದ್ದಾರೆ. ಕಮೆಂಟ್ ಬಾಕ್ಸಲ್ಲಿ ನಾನು ಹೇಳಿದ್ದೀನಿ, ಎಲ್ರಿಗೂ ಗೊತ್ತಿರಲಿ ಅಂತ ಹೇಳಿದೆ. pooje ಕೊನೆ ಹಂತಕ್ಕೆ ಬಂದು ಪ್ರಸಾದ ಎಲ್ಲ ತಗೊಂಡು ಇವಾಗ ಕೋಡಮ್ಮನ್ನ ಎತ್ತುತ್ತಾ ಇದ್ದಾರೆ. ವಾದ್ಯ ಎಲ್ಲ ನಡೀತಾ ಇದೆ kodamma ಹೋಗಬೇಕಾದ್ರೆ. ಈಡ್ಗ ಎಲ್ಲ ಹಾಕಿಸ್ಕೊಂಡು ಕರ್ಪೂರ ಎಲ್ಲ ಹಚ್ಚಿ ತಾಯಿನ ಕಳಿಸ್ಬೇಕಾದ್ರೆ ತಾಯಿ 3 ಸುತ್ತು ಮನೆಯನ್ನು ಬರ್ತಾಳೆ. ಮನುನೇ ದೇವರನ್ನ ಅಂದರೆ ಕೋಡಮ್ಮನ್ನ ಹೊತ್ಕೊಂಡಿದ್ದ. ಈ ರೀತಿಯಾಗಿ ಮನೆ ಪ್ರದಕ್ಷಿಣೆ ಹಾಕಿ ಬರೋದಕ್ಕೆ, ಅಂದರೆ ಇಡೀ ಮನೆಗೆ ಮತ್ತು ಜಮೀನಿಗೆ ಎಲ್ಲದಕ್ಕೂ ಒಳ್ಳೆಯದು ಮಾಡವ ಅಂತ ಹೇಳಿ ಮನೇನ ಸುತ್ತಾಕಿ ಬಂದು ನೋಡಿ ಈ ರೀತಿ ಒಂದು ರೌಂಡ್ ಬಂದು
ಚಿಕ್ಕಪ್ಪ ಅವ್ರ ಮನೆಗೆ kodamma ಇವತ್ತು ಹೋಗ್ತಾ ಇದೆ. ನಾಳೆ ಅವ್ರ ಮನೇಲಿ pooje, ಅಂದರೆ ಇವತ್ತು ನೈಟ್ ಅವ್ರ ಮನೇಲಿರುತ್ತೆ, ಬೆಳಗ್ಗೆ ನವಗ್ರಹ pooje, ಹಾಗೆ ಮತ್ತೆ kodamma ಹೊರಡ್ತಾಳೆ. ಈಗ ಅವ್ರ ಮನೆ ಹತ್ರ ಹೋಗ್ತಾ ಇದ್ದಾರೆ. ಈಗ ಅವ್ರ ಮನೆಯಲ್ಲೂ ಕೂಡ ಆರತಿ ಮಾಡಿ ಕಾಲಿಗೆ ನೀರು ಹಾಕಿ ಈಡ್ಗಾಯಿ ಹಾಕೋದಕ್ಕೆ ರೆಡಿಯಾಗಿದ್ದಾರೆ. ನಾವು ಕೂಡ ಅವ್ರ ಮನೆ ಹತ್ರ ಹೋಗಿ ತಾಯಿನ ಕಳಿಸ್ಕೊಡೋದು, ಅಂದರೆ ಇನ್ನೇನು ಅಣ್ಣ ತಮ್ಮಂದಿರ ಮನೆ ಅಲ್ವಾ, ಗಂಗಾ ಅವ್ರ ಅಪ್ಪಾಜಿ ಹೇಗೋ ನಮಗೆ ಅವ್ರ ಮನೆಯೂ ಕೂಡ ಹಾಗೆ, ಅಂದರೆ ಅವರೊಬ್ಬರು ಗಂಗಾ ಅವರ ಚಿಕ್ಕಪ್ಪ, ಅವ್ರ ಮನೇಲೂ ಹಾಗೆ. ಅವ್ರ ಮನೇಲಿ ಹೆಣ್ಮಕ್ಳಿಲ್ಲ, ಇಬ್ಬರು ಗಂಡು ಮಕ್ಕಳೇ. ನಾವೀಗ ಅವ್ರ ಮನೆ ಹತ್ರ ಹೋದ್ವಿ ಎಲ್ಲರೂ ಕೂಡ ದೇವ್ರನ್ನ ಕಳಿಸ್ಕೊಡೋದಕ್ಕೆ ಅಂತ ಹೇಳಿ. ಈ ರೀತಿಯಾಗೇ ಇರುತ್ತೆ ಪ್ರತಿದಿನ. kodamma ಹೊರಡಬೇಕಾದ್ರೆ ಊರೊಳಗಡೆ ಎಲ್ಲ ನೋಡಿ ಇಲ್ಲಿ ಆರತಿ ಮಾಡ್ತಾಯಿದ್ದಾರೆ. ಒಂದು ಸ್ವಲ್ಪ ದೂರನೇ, ಅಂದರೆ ಒಂದು 10 ಹೆಜ್ಜೆ ನಡೆದ್ರೆ ಅವ್ರ ಮನೆ ಇದೆ, ಪಕ್ಕ ಪಕ್ಕನೇ ಇದೆ. ಇಲ್ಲಿ ನಮ್ಮ ಮನೆಯವ್ರ ಚಿಕ್ಕಪ್ಪ ಅವ್ರ ಮನೆಯೂ ಕೂಡ ಇಲ್ಲೇ ಇದೆ. ಅವರೆಲ್ಲ ತೋಟದಲ್ಲಿದ್ದಾರೆ, ನಾವೊಬ್ಬರು ಮಾತ್ರ, ನಾವು ನಮ್ಮ ಮೈದ ಊರೊಳಗಡೆ ಇದ್ದೀವಿ, ಅವರು ಇಬ್ಬರು ಇಲ್ಲಿ ತೋಟದಲ್ಲಿದ್ದಾರೆ. ಈಗ ಅವ್ರ ಮನೇಲಿ ನಿನ್ನೆ ಆಗಿತ್ತು, ಇವತ್ತು ನಾವು ಬೆಳಗ್ಗೆ ಅವ್ರ ಮನೆ ಹತ್ರ ಹೊರಟಿದ್ದೀವಿ.
ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೇಗಿದ್ದೀರಾ? ಇವತ್ತಿನ ವ್ಲಾಗ್ ಶುರುವಾಗ್ತಾ ಇದೆ. ವ್ಲಾಗ್ ಅಂತ ಅಂದರೆ ಇದು ನನಗೆ ತುಂಬ ತುಂಬ ಓಡಾಟ ಆಗ್ತಾ ಇದೆ, ಹಬ್ಬ ಕೂಡ ಹತ್ರ ಬರ್ತಾ ಇದೆ. ಅದೇನೇ ಇರಲಿ, ಅದರೊಳಗಡೆ ವ್ಲಾಗ್ ಶುರು ಮಾಡಲೇಬೇಕು. ಇವತ್ತು ಕೂಡ ತೋಟದಲ್ಲಿ ಇನ್ನೊಬ್ಬರು ಮೈದ್ನವ್ರ ಮನೆಗೆ ದೇವ್ರು ಬಂದಿರೋದ್ರಿಂದ ಹೊರಡ್ತಾ ಇದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಈ ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ರಿ ಓಡಾಟವ, ಇವತ್ತು ಕೂಡ ಅದೇ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಶೇರ್ ಮಾಡ್ಕೊತೀನಿ ಅಂತ ನೋಡಿ ಸಪೋರ್ಟ್ ಮಾಡಿ. ನಾಳೆ ವರಮಹಾಲಕ್ಷ್ಮಿ ಹಬ್ಬಕ್ಕಿಂತ ಮುಂಚೆನೇ ವ್ಲಾಗ್ನ ಅಪ್ಲೋಡ್ ಮಾಡ್ತೀನ, ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಅಪ್ಲೋಡ್ ಮಾಡ್ತೀನ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಯಾಕಂತಂದರೆ ಎಡಿಟ್ ಮಾಡೋದಕ್ಕೆಲ್ಲ ಟೈಮ್ ಸಾಕಾಗುತ್ತೋ ಹೇಗೋ, ಕೆಲಸ ಕೂಡ ಇನ್ನೂ ತುಂಬ ಇದೆ. ಬನ್ನಿ ವ್ಲಾಗ್ ಶುರು ಮಾಡ್ತೀನಿ. ಅದಕ್ಕೆ
ಬಂದಾಗ ಇಲ್ಲಿಗೂ ಕೂಡ 9 ಗಂಟೆ. ನಾನು ಬರೋದ್ರೊಳಗಡೆ ಅಲ್ಲೇ ಆಲ್ರೆಡಿ ನವಗ್ರಹದ pooje ಶುರುವಾಗಿತ್ತು. ಯಾಕಂತಂದರೆ kodamma ಇನ್ನೊಂದು ಭೀಮ್ ಸಮುದ್ರಕ್ಕೆ ಹೊಸಮನೆ ಗೃಹ ಪ್ರವೇಶಕ್ಕೆ ಹೋಗಬೇಕಿತ್ತು. ಅದಕ್ಕೋಸ್ಕರ ಬೇಗನೆ pooje ಶುರು ಮಾಡಿದರು. ಅಂದರೆ 9 ಗಂಟೆಗೆ ಶುರು ಮಾಡಿದ್ರಂತೆ. ನಾನು ಹೋದಾಗ ಒಂದು ಕಾಲು ಗಂಟೆ ಆಗಿತ್ತು ಅನಿಸುತ್ತೆ pooje ಶುರುವಾಗಿ. ಬೇಗ ಬೇಗ ಅರ್ಜೆಂಟಲ್ಲಿತ್ತು ದೇವರು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ಬೇಗ ನವಗ್ರಹ ಪೂಜೆನ ಮುಗಿಸಿದ್ರು. ಇವಾಗ ದೇವರು ನಮ್ಮ ಮನೆಯವ್ರ ಚಿಕ್ಕಪ್ಪ ಅಂದರೆ ನಮಗೆ ಚಿಕ್ಕ ಮಾವ ಅವ್ರ ಮನೆ ಹತ್ರ ಹೋಯಿತು. ಅಲ್ಲಿ ಯಾವುದೇ pooje ಇರಲಿಲ್ಲ. ಅಂದರೆ ಕೋಡಮ್ಮನಿಗೆ ಮಡ್ಲಕ್ಕಿ ಹಾಕೋದಿತ್ತು. ಅದಕ್ಕೋಸ್ಕರ ಇನ್ನೇನು ಇಲ್ಲಿವರೆಗೂ ಬಂದಿದೆ, ಮಡ್ಲಕ್ಕಿ ಹಾಕಿ ಫಲಹಾರ ಮಾಡಿ ಕಳಿಸೋಣ ಅಂತೇಳಿ ನಮ್ಮ ಮನೆಯವ್ರ ಚಿಕ್ಕಪ್ಪ ಅವ್ರ ಮನೆಗೂ ಕೂಡ ಕರ್ಕೊಂಡೋದ್ರು. ಅಲ್ಲೂ ಕೂಡ ಈ ರೀತಿಯಾಗಿ ತಾಯಿ ಎಲ್ಲೇ ಹೋದರೂ ಕೂಡ ಬರಮಾಡ್ಕೊಬೇಕಾದ್ರೆ ಹಿಡ್ಗಾಯಿ ಹೊಡಿಯೋದು ಮಾಮೂಲಿ. ಈ ರೀತಿಯಾಗಿ ಹೋಗಿ ಕೂತ್ಕೊತಾಳೆ. ಕೂತ್ಕೊಂಡ್ಮೇಲೆ pooje ಮಾಡಿ ಫಲಹಾರ ಕೊಟ್ಟರು. ಅವರು ಕೂಡ ನೋಡಿ ಅಲ್ಲಿಗೂ ಕೂಡ ಮನು ಮತ್ತು ನಾವು ಎಲ್ಲರೂ ಕೂಡ ಹೋಗಿದ್ವಿ. ಮನು ಅಲ್ಲಿಗೂ ಒಂದು ಹೂವಿನ ಹಾರ ತಂದಿದ್ರು. ಈ ಕೋಡಮ್ಮನಿಗೆ ಹೂಗಳನ್ನ ಜಾಸ್ತಿ ಹಾಕೋದು ಆಗೋದಿಲ್ಲ, ಯಾಕಂತಂದರೆ ಗೂಡೆ ಒಳಗಡೆ ಇರೋದ್ರಿಂದ ತುಂಬ ಒಡವೆಗಳನ್ನ ಹಾಕಿರ್ತಾರೆ, ಅದೆಲ್ಲ ಕಾಣಿಸೋದಿಲ್ಲ, ಮುಚ್ಕೊಳುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಲಿಮಿಟೆಡ್ ಹೂಗಳನ್ನ ಮಾತ್ರ ಹಾಕ್ತಾರೆ ಹಾರದ ರೂಪದಲ್ಲಿರೋವನ್ನ. ಅಲ್ಲಿ ಒಂದು ಗುಲಾಬಿ ಹೂವಿನ ಹಾರ ತೊಗೊಂಬಂದಿದ್ರು, ಅದನ್ನು ಈ ರೀತಿ ಗೂಡೆ ಮೇಲೇ ಹಾಕಿದ್ದ ಮನು. pooje ಕೂಡ ಹಾಕ್ತಾಯಿದೆ. ನಮ್ಮತ್ತೆ ಮತ್ತು ನಮ್ಮನೆಯವರು ಎಲ್ಲರೂ ಕೂಡ ನೋಡಿ ಈ ಮನೆಗೂ ಕೂಡ ಬಂದಿದ್ದರು. ನಮ್ಮತ್ತೆ ಅವಾಗಿನ ಊರೊಳಗಡೆಯಿಂದ ಬಂದಿದ್ದರು. ನಾವೇ ಜೀವನೂ ಕೂಡ ಬಂದು ಇಲ್ಲಿಗೆ ಎಲ್ಲರೂ ಹೋಗಿ ಫಲಹಾರ ಮತ್ತು pooje ಎಲ್ಲ ಮುಗಿದ ಮೇಲೆ ಈ ರೀತಿಯಾಗಿ ಎಲ್ಲರೂ ದೇವ್ರಿಗೆ ಕಳಿಸೋದಕ್ಕೆ ಅಂತ ಹೊರಟ್ವಿ. ಈಗ ದೇವರು ಸೀದಾ ಹೋಗ್ತಾ ಐತೆ ಟೆಂಪೋದ ಹತ್ರ. ಟೆಂಪೋಕ್ಕೆ ಕೂರಿಸ್ಕೊಂಡು ಇದನ್ನು ಅಲ್ಲಿಗೆ ಭೀಮ್ ಸಮುದ್ರಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ರು ಐನಾರು. ಅದಕ್ಕೋಸ್ಕರ ಕಳಿಸ್ತಾ ಇದ್ದೀವಿ ನೋಡಿ.
Kodamma ನ ಟೆಂಪುಗೆ ಕೂರಿಸ್ಕೊಂಡು ಹೊರಟರು. ನಾವೆಲ್ಲರೂ ಕೂಡ ಕೈ ಮುಗಿದು ಮನೆ ಹತ್ರ ಬಂದು ಊಟ ಮುಗಿಸಿದ್ವಿ. ನಾನು ಕೂಡ ಊಟ ಬಡಿಸ್ದೆ. ಹಾಗೆ ಈಗ ನಮ್ಮನೆಯವರು ನನ್ನ ನಾದಿನಿ ಮಗ ಧನು ಊಟಕ್ಕೆ ಕೂತಿದ್ರು. ಎಲ್ರಿಗೂ ಕೂಡ ಊಟ ಆದಮೇಲೆ ನಾವು ಕೂಡ ಊಟ ಮುಗಿಸಿ ಇವಾಗ ಮನೆ ಹತ್ರ ಹೋಗೋಣ ಅಂತ ಹೇಳಿ ಗಂಗನಿಗೆ, ಅಂದರೆ ಅವಳು ನಾಳೆ ಬೆಂಗ್ಳೂರಿಗೆ ಹೋಗ್ತಾಳಲ್ಲ, ಒಂದು ಸಲ ಹೇಳಿ ಬರೋಣ ಅಂತ ಮನೆ ಹತ್ರ ಹೋದೆ. ಆಗ ಗೀತನ ತಂಗಿ ರೇಖಾ ಊರಿಗೆ ಹೊರಟಿದ್ರು. ಅಂದರೆ ಅವರು ಮಾದಿಹಳ್ಳಿ ಅಲ್ಲಿಗೆ ಹೋಗೋಕ್ಕೆ ಅಂತ pooje ಎಲ್ಲ ಮುಗೀತಲ್ಲ ಹೊರಟಿದ್ರು. ಮನು ಅವನ್ನ ನಿಟ್ಟೂರಿಗೆ ಬಿಟ್ಟು ಬರೋದಕ್ಕೆ ಅಂತೇಳಿ ಹೊರಟಿದ್ದ ಕಾರಲ್ಲಿ. ನಾವು ಗಂಗಾ ಅವರನ್ನು ಬಾಯ್ ಮಾಡಿ ಈ ರೀತಿಯಾಗಿ, ಅವಳು ಯಾರನ್ನೇ ಆಗಲಿ ಇದೇ ರೀತಿ ಬಾಯ್ ಮಾಡಿ ತುಂಬ ತುಂಬ ಅವಳು ಫೀಲ್ ಮಾಡಿಕೊಂಡು ಯಾವುದನ್ನು ಕೂಡ ಮಾಡ್ತಾಳೆ. ಅದಕ್ಕೆ ನನಗೆ ಅವಳ ಹತ್ರ ಮಾತಾಡೋದಂದರೆ ಇಷ್ಟ. ಅವರನ್ನೆಲ್ಲ ಕಳಿಸಿದ ಮೇಲೆ ಗಂಗನಿಗೆ ಬಾಯ್ ಹೇಳಿ ನಾನು ಮನೆ ಹತ್ರ ಬಂದೆ. ಅರ್ಜೆಂಟಾಗಿ ಬಂದೆ. ಯಾಕಂತಂದರೆ ಇನ್ನೂ ಒಂದು ಗೃಹ ಪ್ರವೇಶ ಇತ್ತು ನಮ್ಮೂರಲ್ಲಿ, ನಮ್ಮ ಮನೆ ಪಕ್ಕದಲ್ಲಿ. ಅದಕ್ಕೆ ಹೋಗೋಣ ಅಂತ ಬಂದೆ. ಅದಕ್ಕೆ ಹೋಗೋದಕ್ಕೆ ಇನ್ನೂ ಹೊಟ್ಟೆ ಕೂಡ ಹಸ್ತಿರ್ಲಿಲ್ಲ. ಇನ್ನೊಂದು ಅರ್ಧ ಗಂಟೆ ಟೈಮ್ ಇದೆ. ಅಷ್ಟರಲ್ಲಿ ಚಕ್ಲಿ ಮಾಡೋಣ ಅಂತ ಹೇಳಿ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಉದ್ದಿನಬೇಳೆನ ಬಿಸಿ ಮಾಡಿ ಪುಡಿ ಮಾಡಿ ಹಾಕ್ಕೊಂಡು, ಹಾಗೆ ಕಡಲೆ ಹಿಟ್ಟು, ಜೀರಿಗೆ ಎಲ್ಲದನ್ನು ಕೂಡ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಹಬ್ಬ ಇನ್ನು 2 ದಿನ ಇದ್ದಿದ್ದು. ಅಂದರೆ ಇದು ಮಾಡಿದ್ದು ನಾನು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ. ಮಂಗಳವಾರ ಆಲ್ರೆಡಿ ನಾನು ಬೆಂಗಳೂರಿಗೆ ಹೋಗೋ ಡೇಟ್ ಬುಕ್ ಆಗಿತ್ತು. ಬುಧವಾರ ಒಂದೇ ದಿನ, ಇನ್ನು ಗುರುವಾರ ಎಲ್ಲ ಸಾರಿಸೋದು ಅದೇ ಕೆಲಸ ಇರುತ್ತೆ. ಟೈಮ್ ಇಲ್ಲ ಅನ್ನೋ ಕಾರಣಕ್ಕೆ ಅರ್ಜೆಂಟಾಗಿ ಚಕ್ಲಿ ರೆಡಿ ಮಾಡೋಣ ಅಂತೇಳಿ ಎಲ್ಲದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಕಲಸಿಟ್ಟು ಎಣ್ಣೆ ಕಾಯೋದಕ್ಕಿಟ್ಟೆ. ಅಷ್ಟರಲ್ಲಿ ಚಕ್ಲಿ ರೆಡಿಯಾಗುತ್ತೆ ಅಂತೇಳಿ ಸ್ವಲ್ಪ ಮಾಡೋಣ ಅಂತ ಹೋದೆ. ಅದು ಅಳತೆ ಇಲ್ದಲೇ ಮಾಡಿ ಜಾಸ್ತಿನೇ ಆಯಿತು. ನನಗೆ ತುಂಬ ತಲೆನೋವು ಬಂದಿತ್ತು. ಯಾಕೆಂದರೆ ನಿದ್ದೆ ಕೂಡ ಇಲ್ಲ. ಈ ಕೆಲಸದ ಮಧ್ಯೆ ರೆಸ್ಟ್ ಬೇಕು. ಯಾಕಂತಂದರೆ ಫಂಕ್ಷನ್ಗಳು ಈ ರೀತಿ ಒಂದೇ ಸಮನೆ ಬಂದರೂ ಕೂಡ ಕಷ್ಟ ಆಗುತ್ತೆ. ಯಾಕಂತಂದರೆ ಓಡಾಟ, ಫಂಕ್ಷನ್, ಊಟ ಎಲ್ಲದೂ ಕೂಡ ಆರೋಗ್ಯ ಅಲ್ವಲ್ಲ, ಅದಕ್ಕೋಸ್ಕರ ನಿದ್ದೆಗೆಟ್ಟಿರ್ತೀವಿ, ಸ್ವಲ್ಪ ರಿಸ್ಕ್ ಆಗಿರುತ್ತೆ. ಅದಕ್ಕೋಸ್ಕರ ಅದರೊಳಗಡೆ ಈ ಕೆಲಸನೂ ಕೂಡ, ಹಬ್ಬದ ಕೆಲಸನೂ ಕೂಡ ತುಂಬ ಜಾಸ್ತಿ ಇದೆ. ಹಬ್ಬನ ಯಾವ ರೀತಿ ಮಾಡೋದಂತ ಗೊತ್ತಿಲ್ಲ. ಈಗ ಬೆಂಗಳೂರಿಗೆ ಬೇರೆ ಹೋಗಿ ಬಂದಿದ್ದೀನಿ, ತುಂಬ ಸ್ಟ್ರೈನ್ ಆಗಿದೆ. ಯಾಕಂತಂದರೆ ಮನೆ ಹತ್ರ ಎಷ್ಟು ಕೆಲಸ ಮಾಡಿದ್ರೂ ಈ ರೀತಿ ಆಗೋದಿಲ್ಲ. ಒಂದು ಸಲ ಟೌನ್ಗೆ ಹೋಗಿ ಬಂದ್ವಿ ಅಂತ ಅಂದರೆ ಅದು 2 ದಿನ ರೆಸ್ಟ್ ಮಾಡಿರೂ ಕೂಡ ಹೋಗೋದಿಲ್ಲ. ನಾನು ಚಕ್ಲಿ ಶೇಪು ಕೂಡ ಹಾಗೆ ಬರುತ್ತೆ. ನಾನು ಯಾವತ್ತೂ ಕೂಡ ಕೆಳಗಡೆ ಪೇಪರ್ ಮೇಲೆಲ್ಲ ಒತ್ಕೊಂಡು ಹಾಕೋದಿಲ್ಲ. ಇನ್ನೇನು ಚಕ್ಲಿ ಮುರ್ಕೊಂಡೇ ತಿನ್ನೋದಲ್ವ, ಸ್ಮೂತಾಗಿದ್ದರೆ ಆಯಿತು ಅಂತೇಳಿ ನಾನು ಸ್ವಲ್ಪ ಬಾಣಲಿ ಒಳಗಡೆನೆ ಚಕ್ಲಿನ ಈ ರೀತಿಯಾಗಿ ಡೈರೆಕ್ಟ್ ಅದರೊಳಗಡೆನೆ ಬಿಟ್ಬಿಡ್ತೇನೆ. ಏನಾದರೂ ಪೂಜೆಗಿಡೋದಕ್ಕೆ ಶೇಪ್ ಬೇಕು ಆ ಥರ ಅನಿಸಿದ್ರೆ ಮಾತ್ರ ಸ್ವಲ್ಪನ ಕೆಳಗಡೆ ಒಂದು ಪೇಪರ್ ಮೇಲೆ ಹಾಕ್ಕೊಂಡು ಬಾಣಲಿಗೆ ಹಾಕೋದು. ಇವತ್ತು ಆ ಥರ ಏನು ಮಾಡಲಿಲ್ಲ, ಅಲ್ಲೇ ಶೇಪ್ ಬರ್ತಾಯಿತ್ತು, ಅದಕ್ಕೋಸ್ಕರ ಡೈರೆಕ್ಟ್ ಎಣ್ಣೆಗೆ ಬಿಡ್ತಾಯಿದ್ದೆ. ಹಾಗೆ ಬೇಯಿಸಿರ್ತಕ್ಕಂಥ ಚಕ್ಲಿಗಳನ್ನ ಸ್ವಲ್ಪ ಆರ್ಕೊಂಡ್ಮೇಲೆ ಬಾಕ್ಸ್ಗೆ ಹಾಕಿ ಎತ್ತಿಡ್ತಾಯಿದ್ದೆ. ಇವಾಗ ವೆದರೆಲ್ಲ ಕೋಲ್ಡ್ ಇರೋದ್ರಿಂದ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ ಅಂತ ಹೇಳಿ ನಾನು ಚಕ್ಲಿ ಇನ್ನೇನು ಫೈನಲ್ ಹಂತಕ್ಕೆ ಬಂತಾ ಇತ್ತು. ಅಷ್ಟರಲ್ಲಿ ರೇಖಾ ಬಂದಳು. ಗೃಹ ಪ್ರವೇಶಕ್ಕೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ನೇನು ಕೊನೆ ಇಬ್ಬೆ ಬೇಯ್ಲಿ ಹೋಗೋ, ನಾನು ಮುಖ ತೊಳ್ಕೊಂಬರ್ತೀನಿ, ನೀನು ಅದನ್ನು ತೆಗ್ದಿರು ಅಂತ ಹೇಳಿ ಅವಳಿಗೆ ಹೋಗ್ತಾಯಿದ್ದೀನಿ. ಇವತ್ತಿನ ದಿನ ಹೀಗಿತ್ತು ಯಪ್ಪ, ನನಗೆ ಸಾಕಾಗ್ತಾಯಿದೆ. ಹಬ್ಬದ ವ್ಲಾಗೊಂದಿಗೆ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye.